ಬುದ್ಧಿವಂತರ ಕೂಟ ವೆದ್ದು ಹಾರುವ ಹದ್ದು, ಬುದ್ಧಿವಂತರ ಕೂಟ ವೆದ್ದು ಹಾರುವ ಹದ್ದು, ಬುದ್ಧಿಯಿಲ್ಲದವರ ನೆರೆ ಕೂಟ, ಬುದ್ಧಿಯಿಲ್ಲದವರ ನೆರೆ ಕೂಟ, ಬುದ್ಧಿಯಿಲ್ಲದವರ ನೆರೆ ಕೂಟ, ಕೊರಳೊಳಗೆ ಗುದ್ದಿಯಿದ್ದಂತೆ ಸರ್ವಜ್ಞ, ಗುದ್ದಿಯಿದ್ದಂತೆ ಸರ್ವಜ್ಞ, ಸರ್ವಜ್ಞ ಗುದ್ದಿಯಿದ್ದಂತೆ ಸರ್ವಜ್ಞ, ಸರ್ವಜ್ಞ ಗುದ್ದಿಯಿದ್ದಂತೆ ಸರ್ವಜ್ಞ.
ವಿದ್ವಾಂಸರ ಸಹವಾಸವು ಅಂದರೆ ಗೆಳೆತನವು ಎದ್ದು ಹಾರಾಡುವ ಹದ್ದಿನಂತೆ ಇರುವುದು. ಅಂದರೆ ಹದ್ದು ಮೇಲೆ ಹಾರಾಡುವಾಗ ಭೂಮಿ ಮೇಲಿನ ಅನೇಕ ದೇಶ ಕೋಶಗಳನ್ನು ನೋಡುವುದು. ತನ್ನ ಆಹಾರವು ಯಾವ ದೇಶದಲ್ಲಿ ಸಿಗುವುದೋ ಅಲ್ಲಿ ದೊರಕಿಸಿಕೊಂಡು ಸುಖದಿಂದ ಜೀವನವನ್ನು ಸಾಗಿಸುವುದು. ವಿಶೇಷವೇನೆಂದರೆ ಭೂಮಿಯ ಮೇಲಿನ ನೀಚ ಜನರ ಸಹವಾಸವು ಅದಕ್ಕೆ ಆಗುವುದಿಲ್ಲ. ಅದರಂತೆ ವಿದ್ಯಾವಂತನಾದರೆ ಎಲ್ಲಿ ಹೋದರೂ ತನ್ನ ಜೀವನವನ್ನು ಸುಖದಿಂದ ಸಾಗಿಸಿಕೊಂಡು ಪರರ ಗೋಜಿಗೆ ಹೋಗದೆ ಬಾಳುವನು. ಆದರೆ ಬುದ್ಧಿಯಿಲ್ಲದವರ ಅಂದರೆ ಮೂರ್ಖರ ಗೆಳೆತನವು ತನ್ನ ಕುತ್ತಿಗೆಗೆ ತಾನೇ ಗುದ್ದಿಯನ್ನು ಕಟ್ಟಿಕೊಂಡಂತೆ ತನ್ನ ಕಾಲಿಗೆ ತೊಡಕಾಗುವುದು. ಅಂತಹ ಮೂರ್ಖರ ಸಹವಾಸವನ್ನು ಮಾಡಬಾರದು.